के
ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಗುರುವಾರದ ಎಪಿಸೋಡ್ ನೋಡಿದೆ, ಸೂಪರ್ ಆಗಿತ್ತು ಎಪಿಸೋಡು.
टाइममा राखिदियो होइन।
ನಿಜವಾಗ್ಲೂ ಕೂಡ ಒಂಥರ ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬಂದಮೇಲೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ನಡೀತಾ ಇದೆ ಅಂತಲೇ ಹೇಳ್ಬೋದು ಎಪಿಸೋಡು.
के पो थिएछ हेर न।
ಫಸ್ಟಲ್ಲಿ ನೋಡೋದಾದರೆ ಆಯಿತಾ, ಸ್ಟಾರ್ಟ್ ಸ್ಟಾರ್ಟೇನೆ ಆಯಿತಾ, ನಮ್ಮ ಯಾರು ಅಶ್ವಿನಿ ಗೌಡ ಅವರು ನಾನು ನಾಲ್ಕು ದಿನದಿಂದ ಕೆಲಸ ಮಾಡಿದ್ದೀನಿ, ನಂಗೆ ಅಪ್ರಿಷನ್ ಸಿಗ್ತಾ ಇಲ್ಲ, ಅಪ್ರಿಷಿಯೇಷನ್ ಸಿಗ್ತಾ ಇಲ್ಲ, ನಾನು ಯಾರು ಹೊಗಳ್ತಾ ಇಲ್ಲ, ನನಗೆ ಯಾರು ಏನು ಹೇಳ್ತಾ ಇಲ್ಲ ಅಂತ.
खिचेर हेर्नु।
ಅದಕ್ಕೆ ಕೊನೆಗೆ ನಮ್ಮ ಅಭಿಷೇಕ್ ಏನು ಮಾಡಿಬಿಟ್ರು ಅಂದರೆ, ಆಯ್ತಮ್ಮ ತಾಯಿ ನೀನು ಮಾಡಿದ್ಯಾ ನಾಲ್ಕು ದಿವಸದಿಂದ ವರ್ಕು, ಓಕೆ ಸೂಪರ್ ಅನ್ನೋ ರೀತಿ ಹೇಳಿದ್ರು. ಅದಾದ ಮೇಲೆ ನಮ್ಮ ಬಿಗ್ ಬಾಸ್ ಅವರು ಏನು ಕ್ಯಾಪ್ಟನ್ಸಿ ಅಂದರೆ ಕ್ಯಾಪ್ಟನ್ಸಿಗೆ ಆಯ್ಕೆ ಆದಂತಹ ನಮ್ಮ ರಘು ಅವ್ರನ್ನು ರಿಷಾ ಅವ್ರನ್ನು ಒಂದು ಕತ್ಲೆ ಕೋ ಇದು ಕೋಣೆ ಒಳಗಡೆ ಕಳಿಸಿ ಆಯ್ತಾ, ಅವ್ರವ್ರ ಹೆಸರನ್ನ ಆ ಒಂದು ಏನು ಇದಿದೆಯಲ್ವ ಇನ್ಸ್ಟಿಲ್ಲು ಅದನ್ನು ತಗೊಂಡು ಬಂದು ಜೋಡ್ಸೋಕೆ ಹೇಳ್ತಾರೆ. ನಮ್ಮ ರಘು ಅವ್ರು ಜೋಡಿಸ್ತಾರೆ, ಕ್ಯಾಪ್ಟನ್ ಆಗ್ತಾರೆ.
गयो त गयो त आएको
ಸರಿಯಾ? ಕ್ಯಾಪ್ಟನ್ ರಘು ಅವರು ಕ್ಯಾಪ್ಟನ್ ಆಗಿದ್ದು ನನಗಂತೂ ಸೂಪರ್ ಅನಿಸಿದೆ. ಯಾಕೆ ಅಂತಂದರೆ ಈ ಅಶ್ವಿನಿ ಗೌಡ ಅಂತರ್ನ ಮೇಂಟೈನ್ ಮಾಡೋಕ್ಕೆ ರಘು ಬಿಟ್ಟರೆ ಬೇರೆ ಯಾರ ಕೈಲೂ ಆಗಲ್ಲ.
भएछ त अनि साढे तिन साथी भयो
ಖಂಡಿತವಾಗ್ಲೂ ಅಶ್ವಿನಿ ಗೌಡ ಅಂತಾರನ್ನ ಮೇಂಟೈನ್ ಮಾಡಬೇಕು ಅಂದರೆ ರಘು ಅಂತಾರೆ ಕ್ಯಾಪ್ಟನ್ ಆಗಬೇಕು. Raghu Gowda cap sorry Raghu captain ಆಗಿದ್ದು ಓಕೆ ಅನ್ನಿಸ್ತು ನನಗೆ. ಅದಲ್ಲದೆ ಇನ್ನೊಂದೇನು ಗೊತ್ತಾ, ರಘು ಅವರು ಒಳಗಡೆ ಅವ್ರು ಗೇಮ್ ಆಡ್ತಾ ಇರ್ತಾರೆ. ಇಲ್ಲಿ ಲಿವಿಂಗ್ ಏರಿಯಾದಲ್ಲಿ ಕೂತಂತ ಅಶ್ವಿನಿ ಗೌಡ ಹೇಳ್ತಾರೆ, ನನಗೆ ಆ ರೀತಿ ಮಾಡಿದ್ಕೆ ದೇವ್ರು ಕೊಟ್ಟಿರೋದು ಈ ಥರ ಅಂತ. ಅದಕ್ಕೆ ನಮ್ಗೆ ಗಿಲ್ಲಿ ನಟ ಹೇಳ್ತಾನೆ, ದೇವರು ಆಯ್ತಾ ಆ ಕರೆಕ್ಟಾಗೇ ಕೊಟ್ಟಿದ್ದೇನೆ, ಅದಕ್ಕೆ ರಘು ಕ್ಯಾಪ್ಟನ್ ಆದರು ಅಂತಾರೆ. ಅಂದರೆ ಅಶ್ವಿನಿ ಗೌಡನ್ಗೆ ರಘು ಕ್ಯಾಪ್ಟನ್ ಆಗಿರೋದನ್ನ ಡೈಜೆಸ್ಟೇ ಮಾಡ್ಕೊಳಕ್ಕಾಗ್ತಿಲ್ಲ, ಒಳಗಡೆ ಹಂಗೆ ಆ್ಯಸಿಡಿಟಿ ಇದಾಗ್ತಾ ಇದೆ. ಇಲ್ಲಿ ಇನ್ನೊಂದು ಅರ್ಥ ಮಾಡ್ಕೋಬೇಕು ಆಯ್ತಾ, ಇಲ್ಲಿ ಕಂಟೆಸ್ಟೆಂಟುಗಳು ಆಯ್ತಾ, ಕಂಟೆಸ್ಟೆಂಟಾಗಿ ಗೇಮ್ ಆಡಿ ಆಯ್ತಾ ಹೊರಗಡೆ ಪ್ರೇಕ್ಷಕರ ಮನಸ್ಸನ್ನ ಗೆಲ್ಲಬೇಕು. ಒಳಗಡೆ ಯಾರ್ದೋ ಮನಸ್ಸನ್ನು ಗೆಲ್ಲೋದಲ್ಲ, ಹೊರಗಡೆ ನೋಡುವಂತಹ ಪ್ರೇಕ್ಷಕರ ಮನಸ್ಸನ್ನ ಗೆಲ್ಲಬೇಕು. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಇದೇ ಫಸ್ಟ್ ಕ್ಯಾಪ್ಟನ್ಸಿ, ಫಸ್ಟ್ ಕ್ಯಾಪ್ಟನ್ನ ಒಬ್ಬ ವೈಲ್ಡ್ ಕಾರ್ಡ್ ಎಂಟ್ರಿ ವಿನ್ ಆಗಿದ್ದಾರೆ. ಓಕೆ, ನೋಡೋಣ ರಘು ಅವರು ಹೇಗೆ ಈ ಮನೆನ ನಡೆಸ್ತಾರೆ ಅಂತ. ಅದಲ್ಲದೆ ಈಗ ಬೆಸ್ಟು ವರ್ಸ್ಟು, ಕಳಪೆ ಮತ್ತು ಉತ್ತಮ ಪ್ರದರ್ಶನ. ನನಗೆ ಸೂರಜ್ ಅವರು ರಕ್ಷಿತನ್ಗೆ ಒಂದು ಉತ್ತಮ ಅಂತ ಕೊಟ್ಟಿದ್ದು ನನಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ಆ ಹುಡುಗಿ ಸೂಪರಾಗಿ ಗೇಮ್ ಆಡ್ತು, ಸೂಪರಾಗಿ ಅಂದರೆ ಕ್ಯಾಪ್ಟನ್ಸಿ ಗೇಮನ್ನು ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ ಆಡ್ತು ರಕ್ಷಿತಾ, ನನಗೆ ಸೂಪರ್ ಅನ್ನಿಸ್ತು. ಅದೇ ರೀತಿ ತುಂಬ ಜನ ಅಂದರೆ ಯಾರು ಜಾನ್ವಿ ಮತ್ತು ಯಾರು ಅಶ್ವಿನಿ ಗೌಡ ಇವರೆಲ್ಲ ಸ್ವಲ್ಪ ಸೂರಜ್ಗೆ ಒಲವು ತೋರಿಸ್ತಾರೆ, ಅಂದರೆ ಸೂರಜ್ ಬೆಸ್ಟು ಅನ್ನೋ ರೀತಿ ಸೂರಜ್ಜನ್ನ ಆ ಗುಂಪಿಗೆ ಸೇರಿಸ್ಕೊಳಕ್ಕೆ ನೋಡ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಅಶ್ವಿನಿ ಗೌಡ, ಜಾನ್ವಿ, ಈ ಕಾಕ್ರೋಚು ಆಯಿತಾ, ಇವರು ಏನೋ ಒಂದು ಮಸ್ಲತ್ ಮಾಡ್ತಿದ್ದಾರೆ. ಅಕಸ್ಮಾತ್ ಅಕಸ್ಮಾತ್ ಎಲ್ಲಾದರೂ ಸೂರಜ್ ಅವರು ಅಶ್ವಿನಿ ಗೌಡ ಅವ್ರ ಬಲೆಗೆ ಬಿದ್ದು ಅಶ್ವಿನಿ ಗೌಡ ಅವರ ಗ್ರೂಪಿಗೆ ಸೇರ್ಕೊಂಡ್ರು, ಅದೇ ಕಾಕ್ರೋಜು, ಅಶ್ವಿನಿ ಗೌಡ, ಜಾನ್ವಿ ಇವ್ರ ಗ್ರೂಪಿಗೆ ಸೇರ್ಕೊಂಡ್ರು ಅಂತಂದರೆ ಖಂಡಿತವಾಗ್ಲೂ ಹೇಳ್ತೀನಿ ಸೂರಜ್ ನೇಮು ಸ್ಪಾಯಿಲ್ ಆಗುತ್ತೆ.
पैसा काम गर्दा सिग्री सिग्री हेर्न सिग्री।
ಸೂರಜ್ ನೇಮು ಖಂಡಿತವಾಗ್ಲೂ ಸ್ಪಾಯಿಲ್ ಆಗುತ್ತೆ, ನನಗೇನೋ ಹಂಗೆ ಅನ್ನಿಸ್ತಾ ಇದೆ. ಯಾಕೆಂತಂದರೆ ಸೂರಜ್ ಅವ್ರು ಯಾಕೋ ಡಬಲ್ ಗೇಮ್ ಆಡ್ತಿದ್ದಾರೇನೋ ಅಂತಂದರೆ ಅವರು ಎಲ್ಲರ ಹತ್ರನೂ ಪ್ರಶಂಸೆ ಪಡೆಯೋಕ್ಕೆ ಎಲ್ಲರ ಹತ್ರನೂ ಒಂದು ಒಳ್ಳೆಯದು ಅನ್ನಿಸ್ಕೊಳಕ್ಕೆ ನೋಡ್ತಿದ್ದಾರೇನೋ ಅಂತ ನನಗನ್ನಿಸ್ತಾ ಇದೆ.
त्यो पेन्सिल छ है।
ಅವರು ನನಗನ್ನೋ ಪ್ರಕಾರವಾಗಿ ರಾಶಿಕಾಗೆ ಆನೆಸ್ಟಾಗಿ ಇದ್ದಿದ್ದೇ ಆದರೆ ಸೂರಜ್ ಅವರು ಸೂಪರ್ ಆಯಿತಾ, ಸೂಪರಾಗಿರುತ್ತೆ. ಇಲ್ಲ ಗೊತ್ತಿಲ್ಲ ನನಗೆ, ಸೂರಜ್ ಯಾಕೋ ಸ್ವಲ್ಪ ಡಬಲ್ ಗೇಮ್ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಅವರು ಸ್ವಲ್ಪ ಅವ್ರ ಕಡೆ ಅಶ್ವಿನಿ ಗೌಡವ್ರ ಕಡೆ ವಾ ಗೌಡ ಅವ್ರ ಕಡೆ ವಾಲಿದ್ರು ಅಂದರೆ ತುಂಬ ತಪ್ಪಾಗುತ್ತೆ. ಅವ್ರು ಎಲ್ಲರ ಹತ್ರನೂ ಚೆನ್ನಾಗಿರ್ಬೇಕು, ಎಲ್ಲರ ಹತ್ರನೂ ಚೆನ್ನಾಗಿರ್ಬೇಕು. ರಾಶಿಕಂದು ಫ್ರೆಂಡ್ಶಿಪ್ ಆಗಲಿ ಲವ್ ಅದನ್ನು ಮುಂದುವರಿಸ್ಬೇಕು. ನೋಡಿ ಈಗ ಗಿಲ್ಲಿ ನಟ ಕಾವ್ಯ ಅವ್ರು ನೋಡಿ ಯಾರು ಏನೇ ಮಧ್ಯೆ ಬಂದರೂ ಅವ್ರು ತಲೆ ಕೆಡಿಸ್ಕೊಳಲ್ಲ. ಗಿಲ್ಲಿ ನಟ ಕಾವ್ಯ ಆ ಫ್ರೆಂಡ್ಶಿಪ್ಪು ಆ ಬಾಂಡಿಂಗು ಸೂಪರ್ ಆಗಿದೆ. ಗಿಲ್ಲಿ ನಟ ಕೇಳ್ತಾರೆ ಅಶ್ವಿನಿ ಗೌಡನ ಹತ್ರ, ನೀವು ಬಕೀಟು ಅಂದ್ರಲ್ವ ಕಾವ್ಯನ್ಗೆ, ಯಾವ ರೀತಿ ಹೇಳ್ತೀರಾ ನೀವು, ಹೆಂಗೆ ಕಾವ್ಯ ನಾನು ಬಕೀಟ್ ಹಾಕ್ತಾರೆ ಅಂತ ಓಪನ್ ಆಗಿ ಕೇಳ್ತಾರೆ ಅಶ್ವಿನಿ ಗೌಡ ಹತ್ರ. ಅದು ನೋಡು ಗಿಲ್ಲಿ ನಟ ಕಾವ್ಯನ ಎಲ್ಲೂ ಬಿಟ್ಕೊಡಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಓಪನ್ ಆಗಿ ಕೇಳ್ತಾರೆ, ನೀವು ಹೆಂಗೆ ಹೇಳ್ತೀರಾ ಕಾವ್ಯ ಗಿಲ್ಲಿ ನಟನ ಬಕೀಟ್ ಅಂತ, ನೀವು ಹೆಂಗೆ ಹೇಳ್ತಾ, ಅವಳು ನನ್ನ ಬಕೀಟಾಗಿ ಅವಳು ಏನು ಮಾಡಿದಾಳೆ ಕೇಳ್ತಾರೆ ಆಯ್ತಾ. ಅದಾದ ನಂತರ ನಮ್ಮ ಅಶ್ವಿನಿ ಗೌಡ ಅವರು ಆಯ್ತಾ ಕಳಪೆ ತಗೊಂಡು ಜೈಲಿಗೆ ಹೋದ್ಮೇಲೆ ಅವ್ರು ಮಾಡಿದಂತಹ ಅವಂತರ ಇದೆಯಲ್ಲ, ಅಯ್ಯಯ್ಯೋ ಅಷ್ಟಲ್ಲ ಪಾಪ ರಘು ಅವರಿಗೆ ಪಿಕ್ಚರ್ ತೋರಿಸಿದ್ದಾರೆ, ಪಿಕ್ಚರು ಆಯಿತಾ. ಎಲ್ಲರ ಬ್ರಷು ತಗೊಂಡೋಗಿ ಬಾತ್ರೂಮಿಗೆ ಹಾಕಿದ್ದು, ಬಾತ್ರೂಮಲ್ಲೇ ಇದ್ದಿದ್ದು, ಏನು ತರಕಾರಿ ಕಟ್ ಮಾಡು ಅಂದರೆ ತರಕಾರಿನೂ ಕಟ್ ಮಾಡಲ್ಲ, ಏನು ಏನೋ ಒಂಥರ ಅಶ್ವಿನಿ ಗೌಡನ್ನ ಪಳಗ್ಸೋಕ್ಕೆ ನಿಜವಾಗ್ಲೂ ಕೂಡ ರಘು ಅವರೇ ಸಾಕ್ಸ. ಕೊನೆಗೆ ಅಮ್ಮ ನೀನು ಹೊರಗಡೆ ಹೋಗಲ್ಲ ಅಂದರೆ ನಾನು ಹೋಗಿ ಮಲ್ಕೊಂತೀನಿ ಅನ್ನೋ ಲೆವೆಲಿಗೆ ಬಂದಿದ್ರು ರಘು. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಅಶ್ವಿನಿ ಗೌಡ ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಡಾಮಿನೇಟಿಂಗೆ, ಅವರು ಕಳಪೆ ಕೊಟ್ರು ಡಾಮಿನೇಟಿಂಗೆ, ಗುಡ್ ಅಂದರೂ ಕಮ್ ಡಾಮಿನೇಟಿಂಗ್. ಅವ್ರನ್ನ ನೀವು ನೋಡಿ ಜೈಲಿಗೆ ಹಾಕಿದ್ರು ಕೂಡ ಅವ್ರು ಅವ್ರದ್ದೇ ರೀತಿಲಿ ವಾದ ಮಾಡ್ತಾರೆ. ಅದೇನೋ ಗೊತ್ತಿಲ್ಲ ನನಗೆ. ಒಟ್ಟಾರೆಯಾಗಿ ಇವತ್ತು ಶುಕ್ರವಾರದ ಎಪಿಸೋಡು ನೋಡಿದಾಗ ಓಕೆ ಒಂದು ಲೆವೆಲ್ಲಿಗೆ ಆಯಿತಾ. ಏನು ಕ್ಯಾಪ್ಟನ್ಸಿ ಟಾಸ್ಕ್ ಇರ್ಬೋದು, ಅದೇ ರೀತಿ ಬೆಸ್ಟು ವರ್ಸ್ಟು ಇರ್ಬೋದು, ಇವೆಲ್ಲವೂ ಕೂಡ ನಡೀತು. ನಾಮಿನೇಷನ್ ವಿಷಯಕ್ಕೆ ಬಂದರೆ ತುಂಬ ಜನ ನಾನು ಕೇಳಿದ್ದು, ಈ ವಾರ ವೋಟಿಂಗ್ ಲೈನ್ ಓಪನ್ ಇಲ್ಲ, ವೋಟಿಂಗ್ ಲೈನ್ ಓಪನ್ ಇಲ್ವಲ್ಲ ನಾಮಿನೇಷನ್ ಇರಲ್ವಾ ಅಂತ. ಖಂಡಿತವಾಗ್ಲೂ ಈ ವೀಕ್ ನಾಮಿನೇಷನ್ ಇಲ್ಲ, ನೋ ನಾಮಿನೇಷನ್ ವೀಕು. ಏನೋ ಹಬ್ಬದ ಪ್ರಯುಕ್ತ, ದೀಪಾವಳಿ ಹಬ್ಬದ ಪ್ರಯುಕ್ತ ಒಂದು ನೋ ನಾಮಿನೇಷನ್ ಅನ್ನೋ ರೀತಿ, ನೋ ನಾಮಿನೇಷನ್ನು, ಸಾರಿ ನಾಮಿನೇಷನ್ ಅಂತೀನಿ, ನೋ ಎಲಿಮಿನೇಷನ್. ಏಕೆಂದರೆ ಎಲ್ಲರೂ ಕೂಡ ಈ ವೀಕು ಅವ್ರದ್ದೇ ಆದ ಟಫಾಗಿ ಗೇಮ್ ಆಡಿದ್ದಾರೆ. ಯಾರ್ಯಾರು ನಾಮಿನೇಟ್ ಆಗಿದ್ರು ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಅವ್ರಿಗೊಂದು ಭಯ ಇರುತ್ತೆ, ನಾವು ಈ ವೀಕ್ ಎಲಿಮಿನೇಟ್ ಆಗ್ತೀವ ಎಲಿಮಿನೇಟ್ ಆಗ್ತೀವ ಅಂತ. ಈ ವೀಕು ನೋ ಎಲಿಮಿನೇಷನ್, ಈ ವೀಕು ಯಾರೂ ಕೂಡ ಎಲಿಮಿನೇಷನ್ ಆಗ್ತಾ ಇಲ್ಲ. ಹಂಗಾಗಿ ನೆಕ್ಸ್ಟ್ ವೀಕು ಈ ಎಷ್ಟು ಕಂಟೆಸ್ಟೆಂಟ್ ಇದ್ದಾರೆ ಅವರೆಲ್ಲರೂ ಮುಂದುವರಿತಾರೆ. ನೆಕ್ಸ್ಟ್ ವೀಕ್ ಇದಕ್ಕಿಂತ ಟಫ್ ಆಗಿ ಟಾಸ್ಕ್ಗಳು ಬರ್ತವೆ, ಇದಕ್ಕಿಂತ ಚೆನ್ನಾಗಿ ಗೇಮ್ ಇರುತ್ತೆ. ಒಟ್ಟಾರೆಯಾಗಿ ಕಾವ್ಯ, ಗಿಲ್ಲಿ ನಟ, ಅದೇ ರೀತಿ ರಕ್ಷಿತಾ, ಆಮೇಲೆ ಏನು ಈಗ ಬಂದಂತಹ ರಘು, ಇವರೆಲ್ಲರೂ ಕೂಡ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಯಿತಾ ಹೈಪನ್ನ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದಾರೆ. ನೋಡೋಣ ಮುಂದಿನ ವಾರದಲ್ಲಿ ಯಾವ್ಯಾವ ಗೇಮ್ ಕೊಡ್ತಾರೆ, ಯಾರ್ಯಾರು ಆಯಿತಾ ಹೆಂಗೆ ಹೆಂಗೆ ಗೇಮ್ ಆಡ್ತಾರೆ ಅಂತ. ಈ ಶುಕ್ರವಾರದ ಎಪಿಸೋಡು ಸೂಪರ್ ಆಗಿತ್ತು. ಓಕೆ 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 ಅಂತಲೇ ಹೇಳ್ಬೋದು, ಚೆನ್ನಾಗಿತ್ತು. ಓಕೆ, ನನ್ನ ಈ ಎಪಿಸೋಡ್ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.